ಬೆಲ್ಲದ ಚಾ.
ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತಾ ಇದ್ದೀನಿ. ಏನು ವಿಶೇಷ ಅಂದರೆ, ನಾನಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಪಿತೃಪಕ್ಷ ಇರೋದ್ರಿಂದ ನಮ್ಮ ಮನೆಯಲ್ಲಿ ಹಿರಿಯರ ಹಬ್ಬ ಇದೆ. ಸೊ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಆಫೀಸ್ ಮುಗಿಸಿ ನಾನು PGನಲ್ಲಿ ಊಟ ಗೀಟ ಮುಗಿಸಿ ಹೊರಟಿದ್ದೆ. ನಾನು ಬರೋ ಜಸ್ಟ್ 1 ಮಿನಿಟ್ ಮುಂಚೆ ನನ್ನ ಟ್ರೈನ್ ಹೋಗ್ಬಿಟ್ಟಿತ್ತು, ಮೆಜೆಸ್ಟಿಕ್ ಹೋಗೋ ಟ್ರೈನು, ಮೆಟ್ರೋ ಟ್ರೈನು. ಸೊ ನಾನು ಅಲ್ಲಿ ವೇಟ್ ಮಾಡ್ತಿದ್ದೆ, ಇನ್ನೂ 4 ನಿಮಿಷ ಇತ್ತು. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಂದು ಮೆಟ್ರೋ ಬಂತು, ಸೊ ನಾನು ಹತ್ಕೊಂಡು ಹೊರಟೆ. ಫುಲ್ಲು ಟ್ರೈನು ಖಾಲಿನೇ ಇತ್ತು, ಸೀಟ್ ಸಿಕ್ಕಿತ್ತು, ಆರಾಮಾಗಿ ಕೂತ್ಕೊಂಡು ಹೊರಟೆ. ಅದಾದಮೇಲೆ ಮೆಟ್ರೋ ಇಳ್ಕೊಂಡು ಮೆಜೆಸ್ಟಿಕ್ಕಲ್ಲಿ ಮತ್ತು ನಾನು ಗೌರ್ಮೆಂಟ್ ಬಸ್ ಸ್ಟಾಪ್ ಕಡೆ ಹೊರಟೆ. ಊರಿಗೆ ಯಾವಾಗ ಹೋಗ್ತೀನಿ ಅಂತ confirm ಇರಲಿಲ್ಲ.
Because ನಾನು.
ಸೊ ಹಾಗಾಗಿ ನಾನು ಟ್ರೈನು ಟಿಕೆಟ್ ಬುಕ್ ಮಾಡಿರಲಿಲ್ಲ. ಸೊ ಹಾಗಾಗಿ ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಹಾಗೆ ನಾನು ಟರ್ಮಿನಲ್ 2ಗೆ ಬಂದೆ, because ಅಲ್ಲಿ ನಮ್ಮ ಸಾಗರ ಮತ್ತು ಶಿವಮೊಗ್ಗ ಬಸ್ಸಸ್ ನಿಂತಿರುತ್ತೆ ಅಲ್ಲಿ. ಸೊ ನಾನು ಬಸ್ ಸ್ಟಾಪ್ ಒಳಗಡೆ ಬಂದೆ. ಸೀಟ್ ಸಿಕ್ಕಿತ್ತು, ಆರಾಮಾಗಿ ಕೂತ್ಕೊಂಡೆ. ಬಸ್ ಖಾಲಿನೇ ಇತ್ತು, ಅಷ್ಟೊಂದು ರಶ್ ಏನೂ ಇರಲಿಲ್ಲ ವೀಕೆಂಡ್ ಆಗಿದ್ದರೂ ಕೂಡ. ಸೊ ಫ್ರೀ ಟಿಕೆಟು ತೊಗೊಂಡೆ. ಫ್ರೀ ಟಿಕೆಟ್ ಇರೋದ್ರಿಂದ 440 ರೂಪಾಯಿ ಸೇವ್ ಮಾಡಿದ್ದೆ ನಾನು. ಬಸ್ ಹೊರಡ್ತು. ನಾನು ಫೋನು ಮತ್ತು ಏರ್ಪಾಡ್ಸು ತೊಗೊಂಡು ಬೆಡ್ಶೀಟ್ ಎತ್ತಿಟ್ಕೊಂಡು ಕೂತ್ಕೊಂಡೆ. ಸೊ ನಾನು ಶಿವಮೊಗ್ಗ ರೀಚ್ ಆಗೋಷ್ಟೊತ್ತಿಗೆ ಬೆಳಗಿನ ಜಾವ 5 ಗಂಟೆ ಆಗಿಬಿಟ್ಟಿತ್ತು. ಎದ್ದು ನೋಡಿದೆ, ಆಟೋ ಸ್ಟ್ಯಾಂಡಲ್ಲೆಲ್ಲ ಆಟೋಗಳು ನಿಂತಿತ್ತು. ಬಸ್ ಸ್ಟಾಪಲ್ಲಿ ಒಂದು ಹಾಫ್ ಆನ್ ಅವರ್ ನಿಲ್ಲಿಸಿದ್ದ ಅವನು. ನಾನು ಆನಂಪುರ ಅಲ್ಲಿ ಬರೋಷ್ಟೊತ್ತಿಗೆ 6 ಗಂಟೆ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಬೆಳಕರ್ದ್ಬಿಟ್ಟಿತ್ತು. ನೋಡಿ ನಮ್ಮೂರು ಎಷ್ಟು ಚೆನ್ನಾಗಿದೆ, ವಾತಾವರಣ ಫುಲ್ ಗ್ರೀನರಿ, ಗದ್ದೆ, ಗಿಡ ಮರ ಎಷ್ಟು ಚೆನ್ನಾಗಿದೆ. ಬಸ್ ಇಳ್ಕೊಂಡೆ ಸಾಗರದಲ್ಲಿ. ಅಮ್ಮ ಹೂ ತಗೊಳಕ್ಕೆ ಹೇಳಿದ್ರು, ಬಟ್ ಯಾವುದೇ ಅಂಗಡಿ ಓಪನ್ ಆಗಿರಲಿಲ್ಲ. ಸೊ ಬೇಜಾರಾಯಿತು. ಹಾಗೆ ನಮ್ಮೂರು ಬಸ್ ಹತ್ಕೊಂಡು ನಾನು ಹೊರಟೆ. ನೋಡಿ, ಇದು ಸಾಗರದ ಗಣಪತಿ ಕೆರೆ. ಬಸ್ ಇಳ್ಕೊಂಡು ನಾನು ನಮ್ಮ ಮನೆ ಕಡೆ ಹೆಜ್ಜೆ ಹಾಕ್ತಿದ್ದೆ. ನೋಡಿ ಎಷ್ಟು ನಿಶಬ್ದವಾಗಿ, ಶಾಂತವಾಗಿ, ಸುಂದರವಾಗಿದೆ ವಾತಾವರಣ ಅಂತ. ಎಷ್ಟೇ ಅಂದರೂ ನಮ್ಮೂರೇ ನಮಗೆ ಚಂದ ಅಪ್ಪ. ನೋಡಿ, ಇದು ನಮ್ಮೂರು.
ಮನೆ ಒಳಗಡೆ ಬಂದೆ. ಯಾರೂ ಟಿವಿ ನೋಡ್ತಿಲ್ಲ ಅಂದ್ರೂ ಟಿವಿ ಓಡ್ತಾನೇ ಇತ್ತು. ಅಮ್ಮ ಪಾತ್ರೆ ಜೋಡಿಸ್ತಾ ಇದ್ದಾಳೆ. ಅಮ್ಮ ನನ್ನ ನೋಡಿ ತುಂಬ ಸ್ಲೋ ಆಗಿ ರಿಯಾಕ್ಟ್ ಮಾಡಿದ್ಲು, ಯಾಕೆ ಅಂತ ಗೊತ್ತಿಲ್ಲ. ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ತಾಯಿದ್ವು ನಮ್ಮ ಮನೆಯಲ್ಲಿ. ನೋಡಿ, ನಾನು ಬಂದು ಬೆಂಕಿ ಬುಡದ ಹತ್ರ ಕುತ್ಕೊಂಡೆ. ಇಡ್ಲಿ ಹೆಸ್ರು ಕಾಯ್ತಾ ಇತ್ತು. ಹಾಗೆ ಅಮ್ಮ ಬಿಸಿ ಬಿಸಿ ಚಹಾ ಕೊಟ್ಟಳು, ಡಿಕಾಷನ್ ಚಹಾ. ಯಾವ ಚಹಾ ಅಂತ ಕುಡಿದು ನೋಡಿದ್ರೆ ಅದು ಬೆಲ್ಲದ ಚಹಾ ಆಗಿತ್ತು, ಮಸ್ತಾಗಿತ್ತು. ಹಾಗೆ ನಾನು ಸ್ನಾನ ಗೀನ.